ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಬಾಳೆಹಣ್ಣಿನಿಂದ ಒಂದು ಸಿಂಪಲ್ಲಾಗಿ ಟೇಸ್ಟಿಯಾದ ಒಂದು ರೆಸಿಪಿ ನೋಡೋಣ. ನೋಡಿ, ಬಾಳೆಹಣ್ಣು ಈ ಥರ ಸ್ವಲ್ಪ ಹಣ್ಣಾಗ್ಬಿಟ್ಟು ಕಪ್ಪಾಗಿದ್ರ ಮೇಲೆ ತಿನ್ನಲ್ಲ, ಮಕ್ಕಳಿಗೆಲ್ಲ ಕೊಟ್ಟರೆ ಇಷ್ಟಪಡಲ್ಲ. ಆಗಿದ್ದಾಗ ವೇಸ್ಟ್ ಮಾಡದೆ ನೋಡಿ ಈ ರೀತಿ ಮಾಡಿದ್ರೆ ತುಂಬಾ ರುಚಿ ಇರುತ್ತೆ. ನೋಡಿ, ಬಾಳೆಹಣ್ಣೆಲ್ಲ ಈ ಥರ ಸಿಪ್ಪೆ ತಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಈ ಥರ ಇವಾಗೆಲ್ಲ ಬಿಸಿಲಿಗೆ ಸ್ವಲ್ಪ ಒಂದು ದಿವಸ ಆದ್ರೂ ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಆಗಿದ್ದಾಗ ಯಾರಿಗಾದ್ರೂ ಕೊಡೋಕ್ಕೂ ಇಷ್ಟ ಆಗಲ್ಲ, ಮನೆಯಲ್ಲೂ ಯಾರೂ ತಿನ್ನಲ್ಲ, ಮಕ್ಕಳಂತೂ ತಿನ್ನೋದೇ ಇಲ್ಲ ಈ ಥರ ಕಲರ್ ಆಗಿದ್ದರೆ. ನೋಡಿ, ಈ ಥರ ಎಲ್ಲ ಸಿಪ್ಪೆ ತಗೊಂಡು ಈಸಿಯಾಗಿ ಮಾಡ್ಕೊಳ್ಬೋದು. ನಾವು ದೇವರ ನೈವೇದ್ಯಕ್ಕೂ ಮಾಡ್ಕೊಳ್ಬೋದು, ನಾವು ತಿನ್ನೋದಕ್ಕೂ ತುಂಬಾ ರುಚಿ ಇರುತ್ತೆ. ನೋಡಿ, ಎಲ್ಲ ಈ ಥರ ಸಿಪ್ಪೆ ತಗೊಂಡು ನೋಡಿ ಈಗ ಇದನ್ನು ಸಣ್ಣದಾಗೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಸೆಂಟ್ರಿಗೆ ಒಂದು ಲೇಯರ್ ಈ ಥರ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲ ಸಂಜೆ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ. ನೋಡಿ, ಈ ಥರ ಸಣ್ಣದಾಗೆ ಕಟ್ ಮಾಡ್ಕೊಳ್ಬೇಕು. ಹೀಗೆ ಬಿ ಇವಾಗೆಲ್ಲ ಬಿಸಿಲಿಗೆ ಬೇಗನೆ ಹಣ್ಣಾಗ್ಬಿಡುತ್ತೆ. ಒಂದು ದಿವಸಕ್ಕೆ ಕಾಯಿ ಥರ ಇದ್ರೂ ಒಂದು ದಿವಸಕ್ಕೆಲ್ಲ ಫುಲ್ಲು ಕಲರ್ ಚೇಂಜ್ ಆಗಿಬಿಟ್ಟು ಮೇಲೆಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಆದರೂ ಒಳಗಡೆ ಹಣ್ಣೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ದಾಗ ವೇಸ್ಟ್ ಮಾಡದೆ ಈ ರೀತಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಅವಲಕ್ಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಗಟ್ಟಿ ಅವಲಕ್ಕಿ ಆದರೆ ಒಂದು ಎರಡು ನಿಮಿಷ ನೀರಲ್ಲಿ ಹಾಗೆ ಬಿಟ್ಟು ನೀರೆಲ್ಲ ಬಸ್ಕೊಳ್ಬೇಕು. ಪೇಪರ್ ಅವಲಕ್ಕಿ ಆದರೆ ತೊಳ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಅವಲಕ್ಕಿ ತೊಳೆದಷ್ಟು ನೋಡಿ ವೈಟ್ಗೆ ಚೆನ್ನಾಗಿ ಬರುತ್ತೆ. ಈ ಥರ ಸ್ವಲ್ಪ ಮೆತ್ತಗಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ನಿಮಿಷ ಎರಡು ನಿಮಿಷದಷ್ಟು ನೀರಲ್ಲೇ ಸ್ವಲ್ಪ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ನೋಡಿ, ಈ ಥರ ನೆನೆಸಿರೋ ಅವಲಕ್ಕಿನ ಈಗ ಇದಕ್ಕೆ ಸೇರಿಸ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಅದಕ್ಕೆ ಬೆಲ್ಲ ಪೌಡ್ರ್ ಮಾಡಿರೋಂಥದ್ದು, ನಿಮಗೆ ಸ್ವೀಟ್ಗೆ ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಸಿಹಿ ಜಾಸ್ತಿ ಇಷ್ಟಪಡೋರು. ನೋಡಿ, ಕಾಯಿ ತುರಿ ತುರ್ಕೊಂಡಿರೋ ಅಂಥದ್ದು. ಇಲ್ಲಿ ಕಾಯಿ ತುರಿ ಬೇಕಾದರೆ ಜಾಸ್ತಿ ಸೇರಿಸ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವ್ರಿಗೆ ಇಷ್ಟ ಆಗಲ್ಲ ಜಾಸ್ತಿ ಹಾಕಿದ್ರೆ, ಎದೆಲೆಲ್ಲ ನಂಜುರಿಯೋ ಥರ ಆಗುತ್ತೆ. ನೋಡಿ, ಏಲಕ್ಕಿ ಪೌಡ್ರು ಸ್ವಲ್ಪ ಕೊನೆಯಲ್ಲಿ, ಅದು ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಸ್ವಲ್ಪ ಪೌಡ್ರ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಚೆಚ್ಚು ಹಾಕೋದಕ್ಕಿಂತ ಚೆನ್ನಾಗಿ ಪೌಡ್ರ್ ಮಾಡಿ ಹಾಕ್ಬಿಟ್ರೆ ಈಕ್ವಲಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತಿನ್ನೋಕ್ಕಂತೂ ತುಂಬಾ ರುಚಿ ಇರುತ್ತೆ. ನೀವು ದೇವಸ್ಥಾನಕ್ಕೆ ದೇವ್ರ ನೈವೇದ್ಯಕ್ಕೆ ಈ ಥರ ಎಲ್ಲ ಮಾಡಿಕೊಡ್ಬೋದು, ಪ್ರಸಾದದ ಥರನೂ ಮಾಡ್ಬೋದು. ಹೆಚ್ಚು ಬಾಳೆಹಣ್ಣು ಉಳಿದಿದ್ದಾಗ ಈ ಥರ ಮಾಡಿಕೊಟ್ರೆ ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ಇನ್ನೂ ತುಂಬಾ ಟೇಸ್ಟ್ ಬೇಕು ಅಂದರೆ ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ತುರಿ ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಸಿನೇ, ಏನು ಸ್ಟವ್ ಹಚ್ಚಬೇಕಾಗಿಲ್ಲ, ಏನೂ ಇಲ್ಲ, ಐದು ನಿಮಿಷದಲ್ಲೇ ರೆಡಿ ಆಗುತ್ತೆ. ನೋಡಿ, ಈಕ್ವಲಾಗಿ ಚೆನ್ನಾಗಿ ಬೆಲ್ಲ ಎಲ್ಲ ಮಿಕ್ಸ್ ಆಗಿದೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ ಬೆಲ್ಲ ಪೌಡ್ರ್ ಮಾಡಿ ಹಾಕಿರೋದ್ರಿಂದ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.